ಚೆನ್ನಾಗಿದ್ದಷ್ಟು ಕಾಲ ಚೆನ್ನಾಗಿದ್ದು ಏನೋ ಚಂದ ತಪ್ಪಿತು, ಚಂದ ಕೆಡ್ತು, ಎಲ್ಲರೂ ಕೆಟ್ಟವರಾಗಿ ಕಾಣ್ತಾರೆ. ಆಗ ನಾವು ವಿವೇಕಿಗಳಾಗಿ ಗುರುಗಳು ಹೇಳ್ತಾರೆ, ಅಯ್ಯ ಚೆನ್ನಾಗಿದ್ದಾಗ ಅವರೊಂದಿಗೆ ಅನುಭವಿಸಿದ ಕ್ಷಣಗಳು, ಸಂತೋಷದಿಂದ ಕಳೆದ ಆ ನೆನಪನ್ನು ಹಾಗೇ ಉಳಿಸ್ಕೊಂಡು ಚಂದ ಕೆಡ್ತು ಅಂದಾಗ ಅವರ ಬಗ್ಗೆ ಎಲ್ಲೂ ಕೆಟ್ಟದ್ದು ಹೇಳದೆ ಅವರನ್ನು ಸೈಡ್ಗಿಡು ಅಥವಾ ಅವರನ್ನು ದೂರ ಇಡು. ಚೆನ್ನಾಗಿದ್ದಾಗ ಚೆನ್ನಾಗಿದ್ದುಬಿಟ್ಟು ಏನೋ ಒಂಚೂರು ಚಂದ ಕೆಟ್ಟದಾಗ ನೀ ನಿನಗೆ ಆಗಲಿಲ್ವ ದೂರ ಇರು, ಕೆಟ್ಟದಾಗ ಹೇಳ್ಕೊಂಡು ಬರಬೇಡ. ಯಾಕೆ? ನೀನು ಅವ್ರ ಜೊತೆ ಚೆನ್ನಾಗಿದ್ದ ದಿನಗಳು ಇದ್ದಾವಲ್ವೇ? ಇದು ಯಾರಿಗರ್ಥವಾಗುತ್ತೆ? ಎಲ್ಲ ಸಮಯದಲ್ಲೂ ಯಾವ ಗಂಡ ಹೆಂಡತಿ ನಡುವೆ ಜಗಳವಿಲ್ಲ, ಯಾವ ಪ್ರೇಮಿಗಳ ನಡುವೆ ಜಗಳವಿಲ್ಲ, ಅಥವಾ ಯಾವ ಕುಟುಂಬದಲ್ಲಿ ಜಗಳವಿಲ್ಲ. ಎಲ್ಲರಲ್ಲೂ ಚೆನ್ನಾಗಿದ್ದ ದಿನಗಳು ಇದ್ದಾವೆ. ಹೊಸ ಬಟ್ಟೆ ತೋರಣ, ಮನೆಗೆ ತೋರಣ, ಮನೆಗೆ ಬಣ್ಣ, ಹೊಸ ಬಟ್ಟೆ, ಹೊಸ ಏನು ತಿಂಡಿ ತಿನಿಸುಗಳು, ಬಗೆ ಬಗೆಯ ಆಹಾರ ಎಲ್ಲ ಸೇರ್ಕೊಂಡು ಹಬ್ಬ ಮಾಡಿದ್ದೂ ಇದೆ, ಎಲ್ಲ ಸೇರ್ಕೊಂಡು ದೊಣ್ಣೆ ತಗೊಂಡು ಹೊಡೆದಾಡಿದ್ದೂ ಇದೆ. ಎಷ್ಟು ನೋಡಿರ್ತೀರ ಊರ ಕಡೆ. ಹಾಗಾಗಿ ನಾನು ಹೇಳೋದು, ಶಾಶ್ವತವಾದದ ಕಡೆ ಏನು ಹುಡುಕೋದು ಬೇಡ. ನಾವಾದರೂ ಅಷ್ಟೇ, ಒಳ್ಳೇದು ಸಿಗುತ್ತಾ ತಗೊಳ್ಳೋಣ, ಅದು ಕೆಟ್ಟದ್ದು ಅಂತ ಗೊತ್ತಾಯ್ತಾ ಸುಮ್ಮನೆ ದೂರ ಹೇಳೋಣ. ನಾವು ಒಬ್ಬರ ಬಗ್ಗೆ ನೆಗೆಟಿವ್ ಕಮೆಂಟ್ ಮಾಡಿ, ಕೆಟ್ಟದ್ದು ಮಾತಾಡಿ, ಕೆಟ್ಟದ್ದು ಅಪಪ್ರಚಾರ ಮಾಡಿ, ಅವ್ರ ಹತ್ರ ಇವ್ರ ಹತ್ರ ಹೇಳಿಕೊಂಡು ಬಂದು ನನ್ನ ಪ್ರಕಾರ ಅನಿಸುತ್ತೆ ನಾವು ಹೊಲಸಾಗ್ತೀವಷ್ಟೇ ಅಲ್ವಾ? ಈಗ ಮೇಣದ ಬತ್ತಿ ಉರಿದು ಉರ್ದು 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 ಏನಾಯಿತು? ಬೆಳಕು ಕೊಡ್ತು ಮತ್ತು ತಾನು ಉರಿದೋಯ್ತು. ಹಂಗೆ ನಾವು ಉರಿಯೋದಿದ್ದರೆ ಬೆಳಕು ಕೊಡ್ತೀವಿ ಅನ್ನೋದಾದರೆ ಉರಿಯೋಣ, ನೀನು ಸುಮ್ಮನೆ ನಾವು ಸುಟ್ಟು ಹೋಗ್ತೀವಿ, ಯಾರೊಬ್ಬರಿಗೂ ಬೆಳಕಿಲ್ಲ. ನಮ್ಮ ಬದುಕು ಮೇಣದ ಬತ್ತಿ ಥರ ಇರಬೇಕು. ನಾವು ಒಂದು ದಿವಸ ಕರಗಿ ಹೋಗ್ತೀವಿ, ನಾವು ಒಂದು ದಿವಸ ಮಣ್ಣಿಗೆ ಹೋಗೋದೆ. ಮೇಣದ ಬತ್ತಿ ಹೇಗೆ ಕರಗುವ ಮುನ್ನ ಕತ್ತಲೆಯಲ್ಲಿದ್ದ ಜನರಿಗೆ ಬೆಳಕನ್ನು ಕೊಟ್ಟು ಹೋಯ್ತೋ, ಹಾಗೆ ನಾವು ಕೂಡ ಮಣ್ಣಾಗುವ ಮುನ್ನ ನಾಲ್ಕು ಜನರ ಬದುಕು. ಆ ನಾಲ್ಕು ಜನ ಯಾರು? ಹೆತ್ತ ಮಕ್ಕಳು, ಕಟ್ಕೊಂಡ ಹೆಂಡತಿ, ಒಡ ಹುಟ್ಟಿದವರು ಅಥವಾ ಅಪ್ಪ ಅಮ್ಮ. ಈ ನಾಲ್ಕು ಜನಕ್ಕೆ ಒಂಚೂರು ಉಪಕಾರವಾದರೆ ಸಾಕು, ಏನು ಊರಿನವ್ರಿಗೆಲ್ಲ ಉಪಕಾರ ಆಗೋದು ಬೇಡ. ನನ್ನ ನನ್ನ ಬದುಕಿನ ಸಿದ್ಧಾಂತವೂ ಹಾಗೆ. ಈಗ ನೋಡಿ, ಎಲ್ ಜಗತ್ತಿನಲ್ಲಿರೋ ಎಲ್ಲರ ಹಸಿವನ್ನು ನಾವು ನೀಗಿಸ್ಲಿಕ್ಕಾಗಲ್ಲ, ಜಗತ್ತಿನಲ್ಲಿರುವ ಎಲ್ಲರ ಮಾನವನ್ನು ನಾವು ಮುಚ್ಚಲಿಕ್ಕಾಗಲ್ಲ, ಎಲ್ಲರ ಕಣ್ಣೀರನ್ನು ಒರೆಸ್ಲಿಕ್ಕಾಗಲ್ಲ. ಏನೋ ನಿಮ್ಮ ಸಂಪರ್ಕಕ್ಕೆ ಬಂದಿರೋರು, ಏನೋ ನಿಮ್ಮ ಸುತ್ತಮುತ್ತ ಇರೋರು, ಅಷ್ಟು ಜನರ ಉಪಕಾರ, ಅಷ್ಟು ಜನಕ್ಕಾದರೂ ನೀವು ಆಸರೆ ಆಗಬಹುದಲ್ವ? ಯಾರೋ ಒಬ್ಬರಿಗೆ ಒಬ್ಬರಿಗೆ. ನನಗೆ ಬಹಳ ಖುಷಿ ಅನಿಸುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೊಂದು ಜನರು ಏನು ಜನ ನೋಡಲಿ ಅಂತಲೋ ಅಥವಾ ಲೈಕ್ಸು ಕಮೆಂಟ್ಸ್ಗೂ ಅಂತಲೋ, ನಾನು ಅಂಥವನ್ನೆಲ್ಲ ನೋಡಿದಾಗ ಏನು ಅಂದ್ಕೊಳ್ತೀನಿ ಮನಸ್ಸಲ್ಲಿ, ಎಷ್ಟೋ ಕಮೆಂಟ್ಗಳು ಬಂದಿರ್ತವೆ, ಅಯ್ಯ ಉಪಕಾರ ಮಾಡ್ತೀಯಲ್ಲಪ್ಪ, ಯಾರಿಗೂ ಕಾಣದಂಗೆ ಮಾಡು, ಬಲಗೈಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅಂತ ದೊಡ್ಡವರು ಹೇಳ್ತಾರೆ, ನೀನೇನೆಯಾ ವಿಡಿಯೋ ಮಾಡ್ಕೊಂಡು ಓಡಾಡ್ತೀಯಾ ಅಂತ ಹೇಳಿದಾಗ ನನ್ನ ಅಭಿಪ್ರಾಯ ಹೇಳಿಬಿಡ್ತೀನಿ. ಯಾರೋ ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಉಪಕಾರ ಮಾಡ್ತಿದ್ದಾರೆ, ವಿಡಿಯೋ ಹಾಕ್ತಿದ್ದಾರೆ ನೋಡಿ.
ವಿಡಿಯೋ ಮಾಡೋಕೋ ಲೈಕ್ಸ್ಗೋಸ್ಕರನೋ ಏನಕ್ಕೋ ಒಟ್ಟಿನದು ಒಳ್ಳೇದು ಮಾಡ್ತಾವ್ರಲ್ಲ, ಅಷ್ಟೇ ನಾವು ನೋಡಬೇಕು. ಸರಿನಪ್ಪ, ಕೂತ್ಕೊಂಡು ಕಮೆಂಟ್ ಮಾಡ್ತಿರೋ ಯಾರೋ ಒಬ್ಬ, ಅದನ್ನು ಬೈತಿರೋ ಯಾರೋ ಒಬ್ಬ, ನೀನೇನು ಮಾಡಿದೆ ಅಲ್ವೇ? ನೋಡಿ, ನನ್ನ ಪ್ರಕಾರ ಕೈ ನಡೀತಾ ಇದ್ದ ಚಮ ಸಮಯದಲ್ಲಿ, ಎಲ್ಲ ಚೆನ್ನಾಗಿ ನಡೀತಿದ್ದ ಸಮಯದಲ್ಲಿ ಕೊಡೋ ಬುದ್ಧಿ ಬರಬೇಕು. ಕೊಡೋ ಬುದ್ಧಿ ಅಂದ್ರೇನು? ಅನ್ನವನ್ನಾದರೆ ಅನ್ನ ಕೊಡು, ರಕ್ತವನ್ನಾದರೆ ರಕ್ತ ಕೊಡು, ದುಡ್ಡ ಅಥವಾ ಹಣವಾದರೆ ಹಣ ಕೊಡು, ಒಳ್ಳೆ ಮಾತಾದರೆ ಅದನ್ನು ಕೊಡು, ಏನೋ ನಿನ್ನ ಕೈಲಿ ಅವ್ರಿಗೆ ಉಪಯೋಗ ಆಗುವಂಥದ್ದು ಏನಾದರೂ ಕೊಡು. ಯಾಕೆ? ತೆಗೆದುಕೊಳ್ಳುವುದೇ ಪಾಪ, ಕೊಡುವುದೇ ಪುಣ್ಯ. ಅಂದರೆ ಪರೋಪಕಾರವೇ ಪುಣ್ಯ, ಪರಪೀಡನೆಯೇ ಪಾಪ. ತೆಗೆದುಕೊಳ್ಳುವುದು ಅಂದರೆ ಈಸ್ಕೊಂಡಿದ್ದಕ್ಕೆಲ್ಲ ಪಾಪ ಬರುತ್ತೆ ಅಂತಲ್ಲ, ಕಿತ್ಕೊಂಡಿದ್ದಕ್ಕೆ ಪಾಪ ಬರುತ್ತೆ. ನೋಡಿ, ಸ್ವೀಕರಿಸುವುದು ಬೇರೆ, ಕಿತ್ಕೊಂಡಿದ್ದು ಬೇರೆ. ಸ್ವೀಕರಿಸುವುದನ್ನು ನಾವು ಪಾಪ ಅನ್ನಲ್ಲ, ಬಲವಂತವಾಗಿ ಕಿತ್ಕೊಂಡಿದ್ದನ್ನು ನಾವು ಪಾಪ ಅಂತ ಕರಿತೀವಿ ಅಲ್ವಾ? ಪರೋಪಕಾರವೇ ಪುಣ್ಯ. ಇನ್ನೊಬ್ಬರ ಸಲುವಾಗಿ ಆಡಿದ ಒಂದೊಳ್ಳೆ ಮಾತು, ಇನ್ನೊಬ್ಬರ ಸಲುವಾಗಿ ಕೊಟ್ಟ ಒಂದಷ್ಟು ಉಪಕಾರಗಳು, ಹಣ ಅಥವಾ ನಿಮ್ಮ ಕೈಲಾದದ್ದು ಏನೋ ಸ್ವಾಮಿ, ಪರೋಪಕಾರ ಬದುಕಲ್ಲಿ ಇರಬೇಕು, ಆಗಲೇ ಬದುಕು ಚಂದ ಅಂತ. ಹಾಗಾಗಿ ನನಗನ್ಸೋದು, ನಾವು ಧರ್ಮರಾಯನನ್ನು ಇವತ್ತಿಗೆ ಸ್ಮರಣೆ ಮಾಡ್ತೀವಿ, ಕರ್ಣನನ್ನು ಸ್ಮರಣೆ ಮಾಡ್ತೀವಿ, ಆ ಹರಿಶ್ಚಂದ್ರನನ್ನು ನಾವು ಸ್ಮರಣೆ ಮಾಡ್ತೀವಿ. ಎಲ್ಲರನ್ನು ಯಾಕೆ ಸ್ಮರಣೆ ಮಾಡ್ತೀವಿ? ಅವರೇನೋ ತೆಗೆದುಕೊಂಡ್ರು ಅಂತ ಅಲ್ಲ, ಏನೋ ಕೊಟ್ಟರು ಸ್ವಾಮಿ ಅಲ್ವಾ? ನಾವು ಮಹಾನುಭಾವರಾದ ಅಂಬೇಡ್ಕರ್ ಅಂಬೇಡ್ಕರ್ ಅವರನ್ನು ಸ್ಮರಣೆ ಮಾಡಬೇಕಾದ್ರೆ, ಏ ಅಂಬೇಡ್ಕರ್ ಅವರ ಬ್ಯಾಂಕ್ ಅಕೌಂಟಲ್ಲಿ ಎಷ್ಟು ದುಡ್ಡಿತ್ತು ಗೊತ್ತೇನು, ಅದಕ್ಕೆಲ್ಲ ನಾವು ಅಂಬೇಡ್ಕರ್ ಅವರನ್ನು ಹೊಗಳೋದು ಅಥವಾ ಅವರನ್ನು ದೇವರು ಅನ್ನೋದು. ಅವರನ್ನು ನಾವು ದೇವರು ಅನ್ನೋದು ಅವರು ದೀನ ದಲಿತರ ಅಥವಾ ತುಳಿತಕ್ಕೊಳಗಾದವರ ಪರವಾದ ಭಾವನೆಯನ್ನು ಹೊಂದಿದ್ರು ಅಥವಾ ಅವರಿಗೆ ನ್ಯಾಯವನ್ನು ದಕ್ಕಿಸಿಕೊಡುವುದು, ಅವರ ಕಣ್ಣೀರು ಒರೆಸೋ ಕೆಲಸ ಮಾಡಿದ್ರು. ಲೋಕದಲ್ಲಿ ಸನ್ಮಾನಗಳು ನೀಡಿದ್ದಕ್ಕೆ ಹೊರತು ಪಡೆದಿದ್ದಕ್ಕಲ್ಲ. ಅಯ್ಯೋ ಇವನು ಒಂದು ಕೋಟಿ ಹಣವನ್ನು ಗಳಿಸಿದ್ದಾನಪ್ಪ ಅಂತ ಅವನಿಗೆ ಪದ್ಮವಿಭೂಷಣ ಕೊಟ್ಟಿರ್ತಾರ, ಅಥವಾ ಇವನೇನೋ ಬಹಳ ದೊಡ್ಡ ಮನೆ ಕಟ್ಟಿಬಿಟ್ಟಿದ್ದಾನೆ ಅಂತ ಅವನಿಗೆ ಆಸ್ಕರ್ ಪ್ರಶಸ್ತಿ ಕೊಡ್ತಾರ. ಏನನ್ನು ಕೊಡುವುದರಿಂದಲೇ ಪುಣ್ಯ, ಯಾರಿಂದಲೋ ಏನನ್ನು ಕಿತ್ತುಕೊಳ್ಳುವುದರಿಂದಲೇ ಪಾಪ. ನಿನ್ನ ಪಾಲಿಗೆ ಬಂದದ್ದನ್ನು ಅನುಭವಿಸಿದ್ರೆ ಅಲ್ಲಿ ಪುಣ್ಯವೂ ಇಲ್ಲ ಪಾಪವೂ ಇಲ್ಲ. ಆದರೆ ನೀನಿನ್ನೊಬ್ಬರಿಗೆ ಕೊಟ್ಟರೆ ಪುಣ್ಯ, ಇನ್ನೊಬ್ಬರಿಗೆ ನಿನ್ನದಲ್ಲದ್ದನ್ನು ಇನ್ನೊಬ್ಬರಿಂದ ಕಿತ್ತುಕೊಂಡ್ರೆ ಅದು ಪಾಪ ಅಲ್ವೇ? ಇಷ್ಟು ನಾವು ಅರ್ಥ ಮಾಡಿಕೊಳ್ಬೇಕು.
ಒಟ್ಟಾರೆಯಾಗಿ ನಾನು ಹೇಳಲಿಕ್ಕೆ ಹೊರಟಿದ್ದು, ಶಾಶ್ವತವಾಗಿ ಯಾರನ್ನೂ ಯಾವುದನ್ನೂ ಉಳಿಸಿಕೊಳ್ಳುವ ಪ್ರಯತ್ನ ಬೇಡ. ಇವತ್ತು ಇದ್ರ ಚೆನ್ನಾಗಿ ನೋಡ್ಕೊಳ್ಳಿ, ಇಲ್ಲ ನಾಳೆ ಹೊರಟು ನಿಂತ್ಕೊಂಡ್ರ ನಾನು ಹೋಗ್ತೀನಿ ಅಂದ್ರ ಪ್ರೀತಿಯಿಂದ ಕಳಿಸ್ಕೊಟ್ಟು ಬಿಡಿ. ಸ್ವಲ್ಪ ಕಷ್ಟ ಆಗಬಹುದು, ನನಗೆ ಅರ್ಥವಾಗುತ್ತೆ, ಅದು ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ. ಏನು ಸರ್ ನನ್ನ ಹೆಂಡತಿ ಇವತ್ತು ನಾನು ಒಯ್ತಾ ಇದ್ದೀನಿ ಅಂದ್ಲು, ನಾನು ಕಳಿಸ್ಕೊಟ್ಬಿಡ್ಬೇಕಾ? ಹಂಗಲ್ಲ. ಎಲ್ಲಿ ಒಂದು ಪ್ರಾಮಾಣಿಕವಾಗಿ ನಿಷ್ಕಲ್ಮಶವಾಗಿ ಒಂದು ಪ್ರೀತಿ ಸಿಗ್ತಾ ಇರುತ್ತೋ ಅದನ್ನು ತ್ಯಜಿಸಿ ಹೋಗುವವನೇ ಪರಮ ಪಾಪಿ, ಅಥವಾ ಅವನು ನತದೃಷ್ಟ. ಯಾವುದೋ ಹೊರಗಿನ ಆಕರ್ಷಣೆಗೆ ಮರುಗ ಮರುಳಾಗಿ ಒಳ್ಳೆ ಗಂಡನನ್ನು ಬಿಟ್ಟು ಹೆಂಡತಿ ಹೋಗುವುದು, ಅಥವಾ ಒಳ್ಳೆ ಹೆಂಡತಿಯನ್ನು ಬಿಟ್ಟು ಗಂಡ ಹೋಗುವುದು, ಅವರು ಕೇವಲ ನಾಲ್ಕು ದಿನದ ಸುಖಕ್ಕೋಸ್ಕರ ಹೋಗ್ತಿದ್ದಾರೆ ಹೊರತು ಅದರ ನಂತರ ಇರುವ ಬಹಳ ದೊಡ್ಡ ದುಃಖ ಅವ್ರ ಕಣ್ಣಿಗೆ ಕಾಣಲ್ಲ. ಯಾಕೆ? ಅವರ ಹೃದಯದ ತುಂಬ ಅಥವಾ ಅವರ ಅಂತರಂಗದಲ್ಲಿ ನಶೆ ಅನ್ನೋದೇ, ಚಪಲ ಅನ್ನೋದೇ ತುಂಬಿ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು, ಅಪ್ಪ ನಿನ್ನ ಹತ್ರ ಇರುವ ವಸ್ತುಗಳು, ವ್ಯಕ್ತಿಗಳು, ಸಂಬಂಧಗಳು ಅಥವಾ ಯಾವುದೇ ಆದರೂ ಅಷ್ಟೇ ಚೆನ್ನಾಗಿ ನೋಡ್ಕೊ ಇರುವಷ್ಟು ದಿನ. ನಾಳೆ ಒಂದು ದಿನ ನೀನು ಅವರಿಗೆ ಬೇಜಾರಾದ, ಅವರು ಮಾತಿನ ಮೂಲಕ ಅದನ್ನು ವ್ಯಕ್ತಪಡಿಸಿದ್ರ ಅಥವಾ ಏನೋ ವರ್ತನೆ ಮೂಲಕ ಅವರು ಅದನ್ನು ಹೇಳೋಕೆ ಹೊರಡ್ತಾ ಇದ್ದಾರೆ ಅಥವಾ ಹಾಗೆ ವರ್ತಿಸ್ತಾ ಇದ್ದಾರೆ ಅಂದಾಗ ಬಹಳ ಪ್ರೀತಿಯಿಂದ ನೀನು ದೂರವಾಗು. ಯಾಕಂದರೆ ಇವತ್ತು ನೋಡಿ, ಯಾರೋ ಯಾರಿಂದಲೂ ಹೊರಡೋದ್ರು, ಯಾರೋ ಗಂಡನನ್ನು ಬಿಟ್ಟು ಹೋದರು, ಯಾರೋ ಹೆಂಡತಿಯನ್ನು ಬಿಟ್ಟು ಹೋದ, ಇಂಥವೆಲ್ಲ ಕಂಡಾಗ ಏನು ಹೇಳ ಏನು ಯೋಚನೆ ಬರುತ್ತೆ? ಏನಪ್ಪ ಸಮಾಜ ಇಷ್ಟು ಕೆಟ್ಟು ಹೋಯಿತು. ಹೆಂಡತಿಗೆ ಗಂಡನ ಜೊತೆ ಜೀವನದುದ್ದಕ್ಕೂ ಹೆಜ್ಜೆ ಹಾಕಲಿಕ್ಕೆ ನಾನು ಸಪ್ತಪದಿ ತುಳಿದಿದ್ದು. ಧರ್ಮ ಅರ್ಥ ಕಾಮ ಏನೇ ಇದ್ರೂ ಕೂಡ ಗಂಡನೊಂದಿಗೆ ಅನುಭವಿಸಿದರೆ ಅದು ಮೋಕ್ಷಕ್ಕೆ ದಾರಿ ಅಲ್ವಾ? ಧರ್ಮ ಅರ್ಥ ಕಾಮ ಇವೆರಡನ್ನೂ ಸಭ್ಯ ಮಾರ್ಗದಲ್ಲಿ ಅನುಭವಿಸಿದ್ರೆ ಮೋಕ್ಷ ಅಲ್ವೇ? ಪುರುಷಾರ್ಥಗಳು ಅಂತ ಇದ್ದಾವೆ, ಧರ್ಮ ಅರ್ಥ ಕಾಮ ಮೋಕ್ಷ. ಮೋಕ್ಷಕ್ಕೋಸ್ಕರ ನೀವು ತುಂಬ ದೇವಸ್ಥಾನಗಳಿಗೆ ಹೋಗಬೇಕಿಲ್ಲ, ಬೆಟ್ಟ ಹತ್ತಬೇಕಿಲ್ಲ, ಪೂಜೆ ಪುನಸ್ಕಾರ ಮಾಡಬೇಕಿಲ್ಲ. ನಿಮ್ಮ ಪಾಲಿಗೆ ಬಂದಿರುವವರ, ನಿಮ್ಮನ್ನು ನಂಬಿರುವವರ ನಂಬಿಕೆಯನ್ನು ಉಳಿಸ್ಕೊಂಡು ಕಷ್ಟದ ಪರಿಸ್ಥಿತಿಯಲ್ಲೂ ಅವ್ರ ಜೊತೆ ನಿಲ್ಲೋದೇ ನಿಮ್ಮನ್ನು ಮೋಕ್ಷದೆಡೆಗೆ ಕರ್ಕೊಂಡು ಹೋಗುತ್ತೆ. ನಾವು ನೀವು ನೋಡ್ತೀವಲ್ಲಪ್ಪ, ಕಟ್ಟಿಕೊಂಡ ಹೆಂಡತಿಗೆ ಅನ್ಯಾಯ ಮಾಡಿ, ಕಟ್ಟಿಕೊಂಡು ಗಂಡನಿಗೆ ಅನ್ಯಾಯ ಮಾಡಿ, ಹುಟ್ಟಿಸಿದ ಮಕ್ಕಳಿಗೆ ಅನ್ಯಾಯ ಮಾಡಿ, ಒಡ ಹುಟ್ಟಿದವ್ರಿಗೆ ಅನ್ಯಾಯ ಮಾಡಿ, ಯಾ ಯಾವುದೋ ನೆಶೆಗೆ ಬಿದ್ದು ಯಾರ್ಯಾರಿಗೂ ಮನುಷ್ಯತ್ವದ ಮನುಷ್ಯತ್ವದ ಗುಣವೇ ಇಲ್ಲದೆ ಸುಖಕ್ಕೋಸ್ಕರ ಬದುಕಿ ಎಲ್ರಿಗೂ ಅನ್ಯಾಯ ಮಾಡಿಕೊಂಡು ಸುಖಕ್ಕೋಸ್ಕರ ಅನ್ಯಾಯಗಳನ್ನು ಮಾಡ್ತಾ ಹೋಗ್ತಾ ತಿಂಗಳಿಗೊಮ್ಮೆ ತಿರುಪತಿಗೆ ಹೋಗಿ ಬಂದರೆ ವೆಂಕಟೇಶ್ವರ ಕಾಪಾಡ್ತಾನ?
ವೆಂಕಟೇಶ್ವರ ಇರೋದು ಹೆಂಗೆ ಎಲ್ರಿಗೂ ಅನ್ಯಾಯ ಮಾಡಿಕೊಂಡು ತಿಂಗಳಿಗೆ ಒಂದಿವ್ಸ ಹೋಗಿ ಪಾಪ ತೊಳ್ಕೊಂಡು ಬರಲಿಕ್ಕೆ? ಅದು ಹಾಗಲ್ಲ, ಸಾಧ್ಯವೇ ಇಲ್ಲ ಅಲ್ವೇ? ಈ ಸತ್ಯವನ್ನು ನಾವು ಅರ್ಥ ಮಾಡಿಕೊಳ್ಬೇಕು.